ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನು ಜಿಲ್ಲಾ ಸಹಯೋಜಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಪ್ರತಿ ವರ್ಷ ರೂಮ್ ಟು ರೀಡ್ ಈ ರೀಡಿಂಗ್ ಕ್ಯಾಂಪೇನನ್ನು ಮಾಡುತ್ತೆ. ಅದೇ ಥರದ ಈ ವರ್ಷವೂ JSW ಫೌಂಡೇಶನ್ನ ಸಹಯೋಗದಲ್ಲಿ ನಾವು ಇಂದು ರೀಡಿಂಗ್ ಕ್ಯಾಂಪೇನ್ನ ಮಾಡ್ತಾ ಇದ್ದೀವಿ. ಸೊ ಅದರ ಲಾಂಚ್ನ DC sir ಏನು ಮಾಡಿದ್ದಾರೆ, ಈ ಒಂದು ಮೊಬೈಲ್ ಲೈಬ್ರರಿ ಮುಂದೆ ಕಮ್ಯುನಿಟಿಗಳಲ್ಲಿ ಹೋಗುತ್ತೆ. ಅಲ್ಲಿ ಪೇರೆಂಟ್ಸ್ನ ಇನ್ವಾಲ್ವ್ ಮಾಡಿಕೊಂಡು, ಪಾಲಕರನ್ನ ಇನ್ವಾಲ್ವ್ ಮಾಡಿಕೊಂಡು ಮಕ್ಕಳಲ್ಲಿ ಓದುವ ಅಭ್ಯಾಸವನ್ನು ಹೆಚ್ಚಿಸೋದಕ್ಕೆ, ರೂಢಿಯನ್ನು ಹೆಚ್ಚಿಸೋದಕ್ಕೆ ಕೆಲಸ ಮಾಡ್ತಾ ಇರುತ್ತೆ. ಸೊ ನೆಕ್ಸ್ಟ್ ಒಂದು 5 ಡೇಸ್ ಇದು ಜಿಲ್ಲಾದ್ಯಂತ ಎಲ್ಲ ಹಳ್ಳಿಗಳಲ್ಲಿ, ಎಷ್ಟು ಸಾಧ್ಯವೋ ಅಷ್ಟು ಹಳ್ಳಿಗಳಲ್ಲಿ ಹೋಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. Thank you.
Under JSW Foundation, we are doing education development initiatives. Education development initiative is the one of the flagship program for the JSW Foundation. Under this Room to Read library initiation, we have taken 2 years back. We have established in Ballari district 1464 schools and 1333 reading corners and 143 cluster libraries we have <coughs> established. It is very good initiative. Our aim to make the student to read. Nowadays, students are not reading. That habit we have to initiate. That is why this program has been initiated, and it is wonderfully it is going on now. Today we are introducing the reading campaign at the village community level. This will go till next 10 days or 15 days. This is also introducing to the community to learn how to read and the reading campaign to in the community.
Umadevi D ಅಂತ, DDPI Ballari. ಈ ಸಂಸ್ಥೆಯು ನಮ್ಮ JSW ವತಿಯಿಂದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಪುಸ್ತಕಗಳನ್ನು ಕೊಡ್ತಾ ಇದೆ. ಸೊ ಅದು ಲೈಬ್ರರಿಯನ್ನು ಮಾಡಿಬಿಟ್ಟು ಒಂದೊಂದು ಶಾಲೆಗೆ ಸಾವಿರ ಸಾವಿರ ಪುಸ್ತಕಗಳನ್ನು ನೀಡ್ತಾ ಇದ್ದಾರೆ. ಆ ಮಕ್ಕಳ ಒಂದು ಥಾಟ್ ಪ್ರವೋಕಿಂಗ್ ಒಂದು ಚಿತ್ರಗಳು ಇರ್ತದೆ, ಅದರಲ್ಲಿ ಕತೆ ರೂಪದಲ್ಲಿ ಇರ್ತದೆ. ಸೊ ಅದನ್ನು ಮಕ್ಕಳು ಓದ್ಬಿಟ್ಟು ಅದ್ರದ್ದು ಎಂಡ್ ಯಾವ ಥರ ಅಂತ ಚಿಂತನೆ ಮಾಡ್ತಕ್ಕಂಥ ಪುಸ್ತಕಗಳಿವು. ಮಕ್ಕಳ ಒಂದು ಪ್ರತಿಭೆಯನ್ನು ಕೂಡ ಇದರಲ್ಲಿ ಅನಾವರಣಗೊಳಿಸ್ಬೋದು. ಅವರು ಓದಲಿಕ್ಕೆ ಇಂಟ್ರೆಸ್ಟಿಂಗ್ ಆಗಿದ್ದಾವೆ ಮತ್ತು ಮಕ್ಕಳು ಸ್ವಕಲಿಕೆ ಇದರಿಂದ ಆಗ್ತಾ ಇದೆ. ಈ ಬುಕ್ಸ್ ಪುಸ್ತಕಗಳನ್ನು ರೊಟೇಟ್ ಮಾಡ್ತಾ ಇರ್ತಾರೆ ಕ್ಲಸ್ಟ್ರಲ್ಲಿ, ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ಈ ಥರ 1000 ಬುಕ್ಗಳನ್ನು ಒಂದೊಂದು ಶಾಲೆಗೆ ನೀಡ್ತಾ, ಇದರಿಂದ ಮಕ್ಕಳ ಒಂದು ಓದುವ ಹವ್ಯಾಸ, ಚಿಂತನೆ ಮಾಡುವ ಹವ್ಯಾಸ, ಥಾಟ್ ಪ್ರವೋಕಿಂಗ್ ಕ್ವಶನ್ಸ್ ಕೇಳ್ತಕ್ಕಂಥ ಒಂದು ಇದು ಬುದ್ಧಿವಂತಿಕೆಯನ್ನು ಮಕ್ಕಳಲ್ಲಿ ಮೂಡಿಸ್ತಾ ಇದೆ. ಇದು ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ ಆಗಿದ್ದು Ballari ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಡಯಟಲ್ಲೂ ಕೂಡ ಅವ್ರದ್ದು ಒಂದು ಲೈಬ್ರರಿ ಇದೆ. ನಾವು ಅಲ್ಲಿ ಭೇಟಿ ಕೊಟ್ಟಾಗ ಎಲ್ಲ ನೋಡಿದ್ದೀವಿ. ಮತ್ತು ಪ್ರತಿಯೊಂದು ಶಾಲೆಗೂ ಹೋದಾಗ ಆ ರೂಮ್ ಟು ರೀಡ್ ಕಾರ್ನರ್ ಏನಿದೆ ಬುಕ್ಸು ಅದನ್ನು ಬಳಕೆ ಮಾಡ್ತಿದ್ದಾರಲ್ಲ ಅಂತ ನಾವು ಕೂಡ ನೋಡ್ತಾ ಇದ್ದೀವಿ ಸರ್. ಇದು ಒಂದು JSW ವತಿಯಿಂದ ಸರ್ಕಾರಿ ಶಾಲೆಗಳಿಗೆ ಉತ್ತಮ ಒಂದು ಕಾರ್ಯಕ್ರಮ ಆಗಿದೆ. ಪ್ರಾರಂಭ ಆಗಿ ಒಂದು 2 ವರ್ಷದಿಂದ ಇದೆ ಸರ್. ಈ ಪ್ರೋಗ್ರಾಮು 2 ವರ್ಷದಿಂದ ಇದೆ ಆಲ್ರೆಡಿ. ಕೆಲವು ಅವರ ಆದಂಥ ಸ್ವಯಂ ಸೇವಕರು ಇರ್ತಾರೆ ಅಲ್ಲಿ. ನಮ್ಮ ಟೀಚರ್ಸ್ಗೂ ಕೂಡ ಇದ್ರ ಬಗ್ಗೆ ಅರಿವು ಮೂಡಿಸ್ಬಿಟ್ಟು ಮಕ್ಕಳಿಗೆ ಈ ಪುಸ್ತಕಗಳನ್ನು ಯಾವ ಥರ ಬಳಕೆ ಮಾಡಬೇಕು ಅನ್ನೋದನ್ನು ಕಲಿಸ್ಕೊಡ್ತಾರೆ. ಇದು ಮೊಬೈಲ್ ಲೈಬ್ರರಿ ಕಮ್ಯುನಿಟಿಗಳಿಗೆ ಹೋಗ್ತಾ ಇದೆ. ಇದು ಹೊಸ ಒಂದು ಕಾರ್ಯಕ್ರಮ ಲಾಂಚ್ ಆಗಿರೋದು ಇವತ್ತು. ನಮ್ಮ ಶಾಲೆಗಳಲ್ಲಿ ಇದ್ರ ಬಗ್ಗೆ ಎಲ್ಲಿ ಕೇಳಿದ್ರು ಕೂಡ ಹೇಳ್ತಾರೆ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.